ದಾವಣಗೆರೆ ನಗರ ದೇವತೆ ಶ್ರೀ ದುರ್ಗಾಂಬಿಕಾ ಜಾತ್ರಾ ಮಹೋತ್ಸವ ಮಾರ್ಚ್ 19, 20ರಂದು ನಡೆಯಲಿದೆ. ಮಾರ್ಚ್ 19 ಹಾಗೂ 20ರಂದು ನಗರ ದೇವತೆ ಶ್ರೀ ದುರ್ಗಾಂಬಿಕಾ ಜಾತ್ರೆ ನಡೆಯಲಿದೆ ಎಂದು ದೇವಸ್ಥಾನ ಟ್ರಸ್ಟ್ ತಿಳಿಸಿದೆ. ಶ್ರೀ ಶೋಭಕೃತ ಸಂವತ್ಸರದ ಮಾಘ ಶುದ್ಧ ಚೌತಿಯ ಫೆಬ್ರವರಿ 13ರಂದು ಮಂಗಳವಾರ ಬೆಳಗ್ಗೆ 11ಕ್ಕೆ ಜಾತ್ರಾ ಮಹೋತ್ಸವದ ಹಂದರ ಕಂಬದ ಪೂಜೆ ನೆರವೇರಲಿದೆ. ನಂತರ ಶೋಭಕೃತ್ ಸಂವತ್ಸರದ ಫಾಲ್ಗುಣ ಶುದ್ಧ ಅಷ್ಟಮಿಯ ಮಾರ್ಚ್ 17ರ ಭಾನುವಾರ ಬೆಳಗ್ಗೆ ದೇವಿಗೆ ಪಂಚಾಮೃತ ಅಭಿಷೇಕ, ಅದೇ ದಿನ ರಾತ್ರಿ 8ಕ್ಕೆ ಕಂಕಣಧಾರಣೆ, ನಂತರ ದೇವಸ್ಥಾನದ ಕೋಣದೊಂದಿಗೆ ನಗರದಲ್ಲಿ ಸಾರುವುದು. ಮಾರ್ಚ್ 18ರ ಸೋಮವಾರ ಹಾಗೂ 19ರ ಮಂಗಳವಾರ ದೇವಿಗೆ ವಿಶೇಷ ಅಲಂಕಾರ, ಭಕ್ತಿ ಸಮರ್ಪಣೆ ಮಾಡಲಾಗುವುದು. ಮಾರ್ಚ್ 20ರ ಬುಧವಾರ ಬೆಳಗ್ಗೆ ಚರಗದ ಕಾರ್ಯಕ್ರಮ, ನಂತರ ದೇವಿಗೆ ಮಹಾಮಂಗಳಾರತಿಯೊಂದಿಗೆ ದೇವಸ್ಥಾನದ ಬಾಗಿಲನ್ನು ಸಾರ್ವಜನಿಕರಿಗೆ ತೆರೆಯಲಾಗುವುದು ಎಂದು ದೇವಸ್ಥಾನದ ಧರ್ಮದರ್ಶಿಗಳ ಸಮಿತಿ ತಿಳಿಸಿದೆ. ಬುಧವಾರ ನಡೆದ ಸಭೆಯಲ್ಲಿ ಈ ನಿರ್ಧಾರ ಕೈಗೊಳ್ಳಲಾಗಿದ್ದು, ಈ ವೇಳೆ ಧರ್ಮದರ್ಶಿಗಳಾದ ಶಾಮನೂರು ಶಿವಶಂಕರಪ್ಪ, ಅಥಣಿ ವೀರಣ್ಣ, ಗೌಡ್ರ ಚನ್ನಬಸಪ್ಪ, HP Goneppa ಇತರರು ಇದ್ದರು.
ವಿಷಯಗಳು ಪ್ರಥಮ ವಿಷಯನೇ ಇಂದಿನ ಸಭೆಯ ನಡವಳಿಕೆಗಳನ್ನು ಓದಿ ರೆಕಾರ್ಡ್ ಮಾಡೋದು. ಆ ಪದ್ಧತಿ ಐತಾ ನಮ್ಮ ದೇವಸ್ಥಾನದಾಗೆ ಅಂತ ಕೇಳ್ತಾ ಇದ್ದೇನೆ. ಇಂದಿನ ಸಭೆಯ ನಡವಳಿಕೆಯನ್ನ ಏನ್ ನಡೆದಿತ್ತು ಅಂತಂದೇಳಿ ಇಡೀ ದಾವಣಗೆರೆ ಜನ ಬಂದೈತಿ, ಇಲ್ಲಿ ಹೊರಗೂ ನಿಂತ್ಕೊಂಡೈತಿ, ಮಾಧ್ಯಮದ ಮುಖಾಂತರ ಎಲ್ಲ ವಿಚಾರಗಳು ಗೊತ್ತಾಗ್ತವೆ ಇಡೀ ದಾವಣಗೆರೆಗೆ. ಆ ಪದ್ಧತಿ ಐತಾ? ಏನು ಕಳೆದ ಬಾರಿ ಮೀಟಿಂಗ್ ನಡೆದಿತ್ತು ಅದನ್ನ ದಯಮಾಡಿ ಪ್ರಸ್ತುತಪಡಿಸ್ರಿ ನೀವು. ಇದು ಅಧ್ಯಕ್ಷರಿಗೆಲ್ಲ ಪ್ರಶ್ನೆ ನಂದು. ಇಲ್ಲಿ ಜವಾಬ್ದಾರಿ ಪಾಪ ಅಧ್ಯಕ್ಷರು ಹಿರಿಯರಿದ್ದಾರೆ, ಶಾಸಕರಿದ್ದಾರೆ, ಅವ್ರಿಗೆ ಜವಾಬ್ದಾರಿ ಜಾಸ್ತಿ ಇರ್ತಾವು, ಕೆಲಸ ಕಾರ್ಯಗಳು ಜಾಸ್ತಿ ಇರ್ತಾವು. ಅದಕ್ಕೆ ಅಂತಂದೇಳಿ ಅವ್ರೊಟ್ಟಿಗೆ ಇನ್ನ 13-14 ಜನ ಧರ್ಮದರ್ಶಿಗಳಿದ್ದಾರೆ. ಯಾರು ಆ ರೆಕಾರ್ಡ್ ಮಾಡಿದ್ದಾರೆ ಹಿಂದಿನ ಸಭೆಯ ನಡವಳಿಕೆಗಳನ್ನ ದಯವಿಟ್ಟು ತೋರಿಸ್ಬೇಕು ಅದು ನಮಗೆ ಏನ್ ತೀರ್ಮಾನ ಆಗಿದ್ವು ಅಂತಂದೇಳಿ.
ರೆಸಲ್ಯೂಷನ್ ನಮ್ಮ ಟ್ರಸ್ಟ್ನಿಂದ ರೆಸಲ್ಯೂಷನ್ ಮಾಡಿ ಕಳಿಸಿದ್ದೇವೆ, ರೆಡಿಯಾಗಿದೆ. ಆದಷ್ಟು ಬೇಗ ನಮ್ಮ ಟ್ರಸ್ಟ್ಗೆ ಬಿಡುಗಡೆ ಮಾಡಿ ಕೊಡ್ರಿ ಅಂತ. ಅದು ಸೆಕ್ರೆಟರಿಯೇಟ್ನಾಗೆ ಲೆಟ್ರ್ ಐತಿ. ಅದೇನಪ್ಪ ಅಂದರೆ ಮಿನಿಸ್ಟರ್ ಲೆವೆಲ್ನಾಗೆ ಅದನ್ನು ಚರ್ಚೆ ಮಾಡಿ ಅದೇನು ಕಳಿಸ್ತಾರೋ ಆಮೇಲೆ ನಮ್ಗೆ ಹ್ಯಾಂಡ್ ಓವರ್ ಮಾಡ್ತಾರಂತ. ಮೊನ್ನೆ ವಾರದಿಂದ ಸ್ಮಾರ್ಟ್ ಸಿಟಿಯರ ಹತ್ರ ಚರ್ಚೆ ಮಾಡಿದೆ ನಾನು. ನಮ್ಮ ಲೆಟ್ರು ನಾವು ರೆಸಲ್ಯೂಷನ್ ಮಾಡಿ ಕಳಿಸಿರೋದು ಪತ್ರ ಅವೆಲ್ಲ ಬ್ಯಾಂಗ್ಳೂರು ಇದ್ರಾಗ ಸೆಕ್ರೆಟರಿಯೇಟ್ನಾಗ ಅದಾವೆ.
ಸೆಕ್ರೆಟರಿಯೇಟ್ನ ಮೀಟಿಂಗ್ನಾಗ ತೀರ್ಮಾನ ಮಾಡಿ ಕಳಿಸ್ಕೊಡ್ತಾರೆ. ನಮ್ಮ ಉಸ್ತುವಾರಿ ಮಂತ್ರಿಗಳು ಮಲ್ಲಣ್ಣರಿಗೂ ಆ ಒಂದು ವಿಷಯ ಗಮನಕ್ಕೆ ತಂದವಿ. ಅವರು ಸಹ ಈ ಸರಿ ಮೀಟಿಂಗ್ನಾಗ ಇಟ್ಟು ಪಾಸ್ ಮಾಡಿ ಕಳಿಸ್ತಾ ಕೊಡ್ರೆ ಅವಾಗ ಪ್ರಾರಂಭ ಮಾಡುವಂತೀರಿ ಅಂದರು. ಅವ್ರು ನಮಗಿನ್ನೂ ಹ್ಯಾಂಡ್ ಓವರ್ ಮಾಡಿಲ್ಲ. ಹ್ಯಾಂಡ್ ಓವರ್ ಮಾಡಿದ ಮೇಲೆ ನಾವು ಅದಕ್ಕೆ ಚಾಲನೆ ಕೊಡೋಕ್ಕಾಗತ್ತೆ.
ಹ್ಯಾಂಡ್ ಓವರ್ ಮಾಡಿದ್ರೆ ಏನು ಕಮಿಟಿ ಮಾಡ್ತೀರಾ? ಏನು ಅದಕ್ಕೆ ಕಮಿಟಿ ಮಾಡ್ತೀರಾ?
ಅವ್ರೇನು ಪ್ರೊಸೀಜರ್ ಹಾಕಿ ಕಳ್ಸಾರೋ ಅದ್ರ ಪ್ರಕಾರ ನಡ್ಕೋಬೇಕು ನಾವು ಗೌರ್ಮೆಂಟ್ ಅವರು.
ಇದು ದಾವಣಗೆರೆಯಲ್ಲಿ ದುಗ್ಗಮ್ಮನ ಜಾತ್ರೆ ನಡಿಬೇಕಾದ್ರೆ ಈ ಪ್ರಶ್ನೆಗಳು ಬರ್ತದೆ. ಇದು ಜನಗಳು ಕಮ್ಮಿ ಆಗ್ತದೆ ದುಗ್ಗಮ್ಮನ ಗುಡಿಗೆ. ನಾವಿಲ್ಲಿ ಚರ್ಚೆ ಮಾಡೋದು, ಗಲಾಟೆ ಮಾಡೋದು ಇಡೀ ದೇಶಕ್ಕೆ ಗೊತ್ತಾಗ್ತದೆ, ಕರ್ನಾಟಕಕ್ಕೂ ಗೊತ್ತಾಗ್ತದೆ. ಖರ್ಚಾಗಿದೆ ಏನಿಲ್ಲ ಅನ್ನೋದು ನೀವು ಚರ್ಚೆ ಮಾಡಿ ಬಹಿರಂಗವಾಗಿ ನಿಮ್ಮ ಕೈ ಮುಗಿದು ಕೇಳ್ತಿದ್ದಾನೆ, ಬೇಡ ದುಗ್ಗಮ್ಮನ ಗುಡಿಗೆ ಜನ ಕಮ್ಮಿ ಆಗ್ತಿದೆ, ಜನ ಯಾರು ಬರ್ತಾ ಇಲ್ಲ. ನಾನು ಯಶವಂತ ಅಣ್ಣ ಹೇಳ್ತಾನೆ, ಕರಿಮರ ಬಸವಣ್ಣ, ಇವತ್ತೊಂದು ದಿವಸ ನಿಮ್ಮ ಜಾಗದಲ್ಲಿರ್ತಕ್ಕಂಥ ದುಗ್ಗಮ್ಮನ ಗುಡಿ ಇದು ಗಲಾಟೆ ಆಗೋದು ಬೇಡ. ನೀವು ಈಗ ಯಾಕೆ ಕೇಳ್ತೀರಿ, ಅವಾಗ ಯಾಕೆ ಬಂದು ಕೇಳೋದಿಲ್ಲ ಬೇರೆ ಕಡೆಗೆ?
19, 20ನೇ ತಾರೀಕು ಮಾರ್ಚ್ ವಿಜೃಂಭಣೆಯಿಂದ ದೇವಿಯ ಜಾತ್ರೆಯನ್ನು ಆಚರಿಸ್ಬೇಕಂತ ಹೇಳ್ಬಿಟ್ಟು ತೀರ್ಮಾನ ಆಗಿದೆ. ಯಾವಾಗಲೂ ಪ್ರತಿ ವರ್ಷನೂ ಕೂಡ ಜಾತ್ರೆ ಅಂತಂತ ಹೇಳಿದ್ರೆ ಎಲ್ಲ ಕೂಡ ಎಲ್ಲ ಜನಾಂಗದವರು ಒಂದಾಗಿ ಜಾತ್ರೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ಸತಿ ಮಾಡ್ತಾರೆ. ಆಮೇಲೆ ಸ್ವಚ್ಛತೆ ಮತ್ತೊಂದು ಕಾಪಾಡಲಿಕ್ಕೆ ಕಾರ್ಪೊರೇಷನ್ ಅವರೆಲ್ಲ ಕೈಗೂಡಿಸ್ತಾರೆ. ಆದ್ದರಿಂದ ಬಂದಿರ್ತಕ್ಕಂಥ ಒಂದು ಬರ್ತಕ್ಕಂಥ ಜನಗಳಿಗೆ ಸೌಕರ್ಯಗಳನ್ನ ಒದಗಿಸ್ಕೊಡ್ತೇವೆ. ಒಟ್ಟಿನಲ್ಲಿ ನೀರು, ಸ್ವಚ್ಛ ಶೌಚಾಲಯ ಅವನ್ನೆಲ್ಲ ಮಾಡಿಕೊಟ್ಟು ಜನಗಳಿಗೆ ಅನುಕೂಲ ಮಾಡಿಕೊಡ್ತೇವೆ. ವಿಜೃಂಭಣೆಯಿಂದ ದುರ್ಗಮ್ಮನ ಜಾತ್ರೆ ಆಚರಿಸ್ತೀವಿ.
ಏನೇನ್ ಕಾರ್ಯಕ್ರಮ ಇರ್ತವೆ ಸರ್? ಏನೇನ್ ಕಾರ್ಯಕ್ರಮಗಳು? ಕುಸ್ತಿ.
ಕುಸ್ತಿ, ಗುಡಿ ಉಡ್ಡಿ ಪ್ರತಿ ವರ್ಷ ಏನೇನು ಮಾಡ್ತಾರೆ, ಸಾಂಸ್ಕೃತಿಕ ಕಾರ್ಯಕ್ರಮ ಏನೇ ಮಾಡ್ತಾರೆ ಅಷ್ಟು ಅವನ್ನು ನಡೆಸ್ತಾರೆ
ಸಾಂಸ್ಕೃತಿಕ ಕಾರ್ಯಕ್ರಮ.
ಎಲ್ಲ ಎಲ್ಲ.